ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ಮಗ್ನವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಹುಸಂಖ್ಯಾತರ ಕಡೆಗಣನೆಗೆ ಗುರಿಯಾಗುತ್ತಿದೆ. ಅಲ್ಲದೆ ಹಿಂದೂ-ಮುಸ್ಲಿಂ ಸಾಮರಸ್ಯದ ಜೀವನ ನಡೆಸದಂತೆ ವಾತಾವರಣ ಸೃಷ್ಟಿ ಮಾಡುತ್ತಿದೆ ಎಂದು ಮಾಜಿ ಸಚಿವ ಆರಗ ಜ್ಞಾನೇಂದ್ರ ಹೇಳಿದರು.
ಬೋರ್ಡ್ನಲ್ಲಿ ಇತ್ತೀಚೆಗೆ ಹಾರಿಸಿದಂಥ ಹನುಮ ಧ್ವಜವನ್ನು ಉದ್ದೇಶಪೂರ್ವಕವಾಗಿ ಸರ್ಕಾರ ಪೊಲೀಸರ ಮೂಲಕ ಅದನ್ನು ಇಳಿಸ್ತು. ಹಿಂದೂಗಳಿಗೆ ಒಂದು ಅಪಮಾನದ ಒಂದು ಮೆಸೇಜನ್ನು ಕಳಿಸ್ತು. ಹಾಗಾಗಿ ಇವತ್ತು ರಾಜ್ಯದ ಯಾವ ಮೂಲೆಯಲ್ಲಿ ಹೋದರೂ ಕೂಡ ರಸ್ತೆಗಳ ಮೇಲೆ, ಮರಗಳ ಮೇಲೆ ಹಾರಿಸಿದಂಥ ಹಸಿರು ಧ್ವಜಗಳು ಕಾಣ್ತವೆ. ಒಂದೊಂದು ಇನ್ನೊಂದು ಸಮುದಾಯದವರು ಹಾರಿಸುವಂಥದ್ದು. ಅದು ಯಾವುದನ್ನು ಮುಟ್ಲಿಕ್ಕೆ ಹೋಗಲಿಲ್ಲ. ಮೊನ್ನೆ ದಿನ ಮ್ಯಾನೇಜ್ ಮಾಡ್ಬೋದಾಗಿತ್ತು, ಕರೆದು ಹೇಳಿ ಸಮಾಧಾನದಿಂದ ಹೇಳ್ಬೋದಾಗಿತ್ತು. ಸರ್ಕಾರವೇ ಒಂದು ಕ್ರಿಯೇಟ್ ಮಾಡ್ತು, ಏನೋ ಪಂಚಾಯತಿಯಲ್ಲಿ ಬರೆದು ಕೊಟ್ಟಿದ್ದಾರೆ, ಅದು ಕೊಟ್ಟಿದ್ದಾರೆ, ಇದು ಕೊಟ್ಟಿದ್ದಾರೆ ಅಂಥದ್ದು ಏನೂ ಇಲ್ಲ. ಆದ್ದರಿಂದ ಇವತ್ತು ಆ ಭಾಗದ ಜನ ಕೆರಳಿದ್ದಾರೆ. ಬಂದನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಕರೆ ಕೊಟ್ಟಿದ್ದಾರೆ. ಹಿನ್ನೆಲೆಯಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಶಾಂತಿಯುತವಾಗಿ ಮಾಡಿ. ಪ್ರತಿಭಟನೆ ತೋರಿಸುವಂಥದ್ದು ನಮ್ಮ ಹಕ್ಕಿದೆ, ಆದರೆ ಪ್ರತಿಭಟನೆಯಲ್ಲಿ ಹಿಂಸಾತ್ಮಕವಾದಂಥ ವಿಧಾನ ಬೇಡ. ಒಟ್ಟಾರೆ ಸರ್ಕಾರ ಒಂದು ಪೂರ್ವಾಗ್ರಹ ಪೀಡಿತವಾಗಿದೆ. ಹಿಂದೂ ಧರ್ಮದ ಆಚರಣೆಗಳು ಇವು ಕೂಡ ಸಹಿಸದೇ ಇರುವಂಥ ಸರ್ಕಾರ ಸದ್ಯಕ್ಕೆ ಕರ್ನಾಟಕ ರಾಜ್ಯದಲ್ಲಿದೆ. ಅದನ್ನು ಜನರಿಗೆ ಹೇಳುವಂಥ ಕೆಲಸ, ಅವ್ರನ್ನ ಮುಖವಾಡ ಕಳಚುವಂಥ ಕೆಲಸ ನಾವು ಮಾಡಬೇಕಾಗತ್ತೆ. ಹಿನ್ನೆಲೆಯಲ್ಲಿ ಸರಿಯಾಗಿದೆ. ಅದರಿಂದ ಶಾಂತಿಯುತವಾಗಿ ಆ ಬಂದನ್ನು ಆಚರಣೆ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈಗ ಸರ್, ಈಗ SSLC ಪರೀಕ್ಷೆಯಲ್ಲಿ ನಮಾಜ್ ಮಾಡುವಂಥ ಸಂದರ್ಭದಲ್ಲಿ ವೇಳಾಪಟ್ಟಿಯನ್ನು ಬದಲಾವಣೆ ಮಾಡ್ತಕ್ಕಂಥ ಕ್ರಮಕ್ಕೆ ಸರ್ಕಾರ ಮುಂದಾಗಿದೆ.
ಖಂಡಿತ ಪರೀಕ್ಷೆ ಎಲ್ಲ ಮಕ್ಕಳಿಗೂ ಒಂದೇ ಸಮಯ ಮಾಡಿಸ್ಬೇಕು. ಅದರಲ್ಲಿ ನಮಾಜ್ ಮಾಡೋ ಟೈಮ್ ಬಿಡಬೇಕು, ಅದು ಮಾಡಬೇಕು ಅಂದರೆ ನಾವು ಯಾವ ದೇಶದಲ್ಲಿ ಇದ್ದೀವಿ ಅಂತ ನನಗೂ ಕೂಡ ಅರ್ಥ ಆಗೋದಿಲ್ಲ. ಈ ಮಟ್ಟಕ್ಕೊಂದು ಸರ್ಕಾರ ಇಳೀತದೆ, ಓಟಿನ ಆಸೆಗಾಗಿ ಒಂದು ತುಷ್ಟೀಕರಣದ ಭಾವನೆಯನ್ನು ಇಳಿಸುತ್ತೆ ಅಂದರೆ ಬಹುಸಂಖ್ಯಾತರ ಮನಸ್ಸಿನಲ್ಲಿ ಇನ್ನಷ್ಟು ಇನ್ನಷ್ಟು ಒಂದು ಅಂತರವನ್ನು ನಿರ್ಮಾಣ ಮಾಡ್ತಾ ಹೋಗ್ತದೆ. ಇದರಿಂದ ಹಿಂದೂ ಮುಸ್ಲಿಂ ಒಟ್ಟಿಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ವಾತಾವರಣವನ್ನು ಕಾಂಗ್ರೆಸ್ ಸರ್ಕಾರ ನಿರ್ಮಾಣ ಮಾಡ್ತಾ ಇದೆ. ಅದನ್ನು ನಾನು ಖಂಡಿಸ್ತೇನೆ. ಯಾವುದೇ ಕಾರಣಕ್ಕಾಗಿ ಈ ಪರೀಕ್ಷೆಗೋಸ್ಕರ, ನಮಾಜಿಗೋಸ್ಕರ ಪರೀಕ್ಷೆಯನ್ನು ಮುಂದೂಡುವಂಥದ್ದು, ಸಮಯ ಬದಲಾವಣೆ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ. ಇದನ್ನು ಯಾವುದೇ ಕಾರಣಕ್ಕಾಗಿ ಸರ್ಕಾರ ಮಾಡಬಾರ್ದು.